ಮಂಚದ ಮೇಲೆ ಮಲಗಿಕೊಂಡು ಕಾಲ್ ನೋವಿಂದ ಒದ್ದಾಡುತ್ತಿರುವ ಸುಗುಣಳ ಬಳಿ ಗಂಡ ವೆಂಕಟ್ ಬಂದ. ನೋವು ಇವಾಗ ಹೇಗಿದೆ ಸುಗುಣ? ಹೌದು ರೀ, ನನ್ ಕಾಲ್ ನೋವು ಕಡಿಮೆ ಆಗಕ್ಕೆ ನೀವು ಮದ್ದನ್ನು ಉಜ್ಜಿಕೊಟ್ರಾ ಅಥವಾ ಮೆಡಿಕಲ್ ಶಾಪಿಗೆ ಹೋಗಿ ಟ್ಯಾಬ್ಲೆಟ್ ಏನಾದ್ರೂ ತಂದು ಕೊಟ್ರಾ? ತುಂಬಾ ದುರಂಕಾರದಿಂದ ಬಂದು ಕೇಳ್ತಾ ಇದ್ದೀರಾ ಕಾಲ್ ನೋವು ಹೇಗಿದೆ ಅಂತ. ಅಯ್ಯೋ ಸುಗುಣ, ಯಾಕಮ್ಮ ಹಾಗೆ ಆಲೋಚನೆ ಮಾಡ್ತಾ ಇದ್ದೀಯಾ? ನಾನು ಸುಮ್ಮನೆ ಕೇಳಿದ್ದು. ನಿಮ್ಮ ಮಾತು ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ವಾ ರೀ? ಸುಗುಣ, ಈ ನೋವನ್ನು ನಿನ್ನಿಂದ ತಡಿಲಿಕ್ಕೆ ಆಗಿಲ್ಲ ಅಂತ ನನಗ್ ಗೊತ್ತು. ಆದ್ರಿಂದನೇ ನೀನು ಹೀಗೆಲ್ಲ ಮಾತಾಡ್ತಿದ್ದೀಯಾ ಅಂತನೂ ನನಗೆ ಗೊತ್ತು. ನಿನ್ನ ನೋವಿಗೆ ನಾಡು ವೈದ್ಯ ಮಾಡ್ಲಾ? ನಿಮ್ಮ ನಾಟಿ ಮದ್ದಿಗೆ ದೊಡ್ಡ ನಮಸ್ಕಾರ. ನನಗೆ ಬದುಕ್ಬೇಕು ರೀ. ಹಾಗಾದ್ರೆ ಸ್ವಲ್ಪ ಹೊತ್ತು ತಡ್ಕೊಂಡಿರು ಸುಗುಣ, ನಮ್ಮ ಸೊಸೆ ಡಾಕ್ಟರ್ ಸುಕನ್ಯಾನ ಕರ್ಕೊಂಬರಕ್ ಹೋಗಿದ್ದಾಳೆ. ಅಯ್ಯೋ ದೇವ್ರೇ, ಈ ಕಾಲ್ ನೋವನ್ನು ನನ್ನಿಂದ ತಡ್ಕೊಳಕ್ಕೆ ಆಗ್ತಾ ಇಲ್ಲ. ಈ ನೋವಿನಿಂದ ಸತ್ತೋಗೋಣ ಅನ್ಸುತ್ತೆ. ಅಯ್ಯೋ ನಿಜವಾಗ್ಲಾ ಸುಗುಣ? ಹಾಗಾದ್ರೆ ನಿನ್ನ ಕೊನೆ ಆಸೆ ಏನು ಅಂತ ನನ್ ಜೊತೆ ಹೇಳ್ಬಿಡು. ಇಲ್ಲದಿದ್ರೆ ನಿನ್ನ ಆತ್ಮಕ್ಕೆ ಶಾಂತಿ ಸಿಗೋದಿಲ್ಲ ಸುಗುಣ. ನನಗೆ ಗೊತ್ತು ರೀ, ನಾನು ಯಾವಾಗ ಹೋಗಿ ಸೇರ್ತೀನಿ ಅಂತ ಕಾಯ್ಕೊಂಡಿದ್ದೀರಾ. ನಾನು ಅಷ್ಟು ಸಾಧಾರಣವಾಗಿ ಹೋಗೋದಿಲ್ಲ ರೀ. ನಾನು ಎಲ್ಲೇ ಹೋದ್ರೂ ಕೂಡ ನನ್ನ ಜೊತೆಗೆ ನಿಮ್ಮನ್ನು ಕರ್ಕೊಂಡೋಗ್ತೀನಿ ನೋಡಿ. ನಾನು ಎಲ್ಲೋದ್ರೂ ಸರಿ ನಿಮ್ಮನ್ನ ನಾನು ಸುಮ್ಮನೆ ಬಿಡೋದಿಲ್ಲ. ಹೀಗೆ ಸುಗುಣ ಮಾತಾಡ್ತಾ ಇರುವಾಗ ಅವರ ಮಗ ವಿನಯ್ ಬಂದ. ಯಾಕಪ್ಪ ಸುಮ್ಮನೆ ಅಮ್ಮನ ಜೊತೆ ಏನೇನೋ ಮಾತಾಡ್ತಾ ಇದ್ದೀರಾ? ಮೊದಲೇ ಅವರು ಕಾಲು ನೋವಿಂದ ಒದ್ದಾಡ್ತಾ ಇದ್ದಾರೆ. ಅವರು ನೋವನ್ನ ತಡ್ಕೊಳ್ಳೋದಿಲ್ಲ ಅಂತ ನಿಮಗೆ ಗೊತ್ತಿಲ್ವಾ? ಅಪ್ಪ ವಿನಯ್, ಸೊಸೆಗೆ ಫೋನ್ ಮಾಡಿ ಅವಳು ಎಲ್ಲಿದ್ದಾಳೆ ಅಂತ ಕೇಳಿ ತಿಳ್ಕೊಪ್ಪ, ಎಷ್ಟು ದೂರ ಬಂದಿದ್ದಾಳೆ ಅಂತ. ನನ್ನ ಕಾಲು ನೋವನ್ನ ತಡಿಯಕ್ಕಾಗ್ತಿಲ್ಲ. ಕೇಳ್ಕೊಪ್ಪ ಕೇಳ್ಕೊ, ನಿನ್ನ ಹೆಂಡತಿ ಎಷ್ಟು ದೂರ ಬಂದಿದ್ದಾಳೆ ಅಂತ. ನಿಮ್ಮಮ್ಮನಿಂದ ನೋವನ್ನ ತಡ್ಕೊಂಡಿರ್ಲಿಕ್ಕೆ ಆಗದೇ ಇಲ್ಲ. ಡಾಕ್ಟರ್ ಮನೆಗೆ ಬರ್ತಾರಾ ಅಥವಾ ಡಾಕ್ಟರ್ ಇರೋ ಜಾಗಕ್ಕೆ ನಾವೇ ಹೋಗ್ಬೇಕಾ ಏನು ಅಂತ ಕೇಳಪ್ಪ. ನಿಮ್ಮಮ್ಮನ ಬೇಕಾದ್ರೆ ನಾನೇ ನನ್ನ ಕೈಯಾರೆ ಎತ್ಕೊಂಡು ಬರ್ತೀನಿ. ಅಯ್ಯೋ ದೇವ್ರೇ, ನನ್ನಿಂದ ಈ ಮಾತನ್ನು ಕೇಳ್ಕೊಂಡಿರ್ಲಿಕ್ಕಾಗ್ತಿಲ್ಲಪ್ಪ. ಅಪ್ಪ ವಿನಯ್, ಸೊಸೆಗೆ ಫೋನ್ ಮಾಡಿ ಎಲ್ಲಿದ್ದಾಳೆ ಅಂತ ಕೇಳಪ್ಪ. ನನ್ನ ಕಾಲ್ ನೋವಿಗಿಂತ ನಿಮ್ಮ ತಂದೆ ಮಾತಾಡೋದು ತುಂಬ ಹುಚ್ಚಿಡಿತಿದೆ. ಇವಾಗಲೇ ತಿಳ್ಕೊಂಡು ಬರ್ತೀನಮ್ಮ. ಹೀಗೆ ವಿನಯ್ ಮಾತಾಡ್ತಾ ಇರುವಾಗ ಸೊಸೆಯಾದ ಆಮನಿ ಡಾಕ್ಟರ್ ಸುಕನ್ಯನನ್ನು ಕರ್ಕೊಂಡು ಬಂದ್ಲು. ಸುಗುಣಾಳ ಗಂಡ ವೆಂಕಟ್ರಾವ್ ಮತ್ತು ಮಗ ವಿನಯ್ ನಿಂತಿದ್ರು. ರೀ, ಆ ಸ್ಟೂಲ್ನ ಸ್ವಲ್ಪ ತೆಗೀರಿ. ಇವಾಗ್ಲೇ ತಗೊಂಬರ್ತೀನಿ ಆಮಿನಿ. ಹಾಗೆ ಹೇಳಿ ವಿನಯ್ ಚೇರ್ನ ತಂದ್ಕೊಟ್ಟ. ಡಾಕ್ಟರ್ ಸುಕನ್ಯಾ ಕೂತ್ಕೊಂಡಿದ್ರು. ಅತ್ತೆ, ಡಾಕ್ಟರ್ ಸುಕನ್ಯಾ ಮೇಡಮ್ ಬಂದಿದ್ದಾರೆ, ಎದ್ದು ಕೂತ್ಕೊಳ್ಳಿ ಅತ್ತೆ. ಅಯ್ಯೋ ನನ್ನಿಂದ ಆಗಲ್ಲಪ್ಪ, ನಾನೆದ್ದು ಕೂತ್ಕೊಳ್ಳೋಕ್ಕಾಗಲ್ಲ. ಡಾಕ್ಟರ್ ಮೇಡಮ್, ಈ ಕಾಲ್ ನೋವಿಗೆ ಮೊದಲು ಏನಾದರೂ ಮದ್ದಿದ್ರೆ ಹಾಕಿ ಮೇಡಮ್.
ಸರಿ ಸುಗುಣ ಅವರೇ, ನೀವು ಹಾಗೆ ಮಲ್ಕೊಂಡೇ ಇರಿ, ನಾನೇ ನಿಮ್ಗೆ ಟ್ರೀಟ್ಮೆಂಟ್ ಮಾಡ್ತೀನಿ. ಇವಾಗ 2 ಇಂಜೆಕ್ಷನ್ ಕೊಡ್ತೀನಿ ನಾನು ನಿಮ್ಗೆ. ಆ ಇಂಜೆಕ್ಷನ್ ಹಾಕಿದ್ಮೇಲೆ ಹೇಗೆ ಓಡಾಡ್ತೀರಾ ನೋಡಿ. ಹಾಗೆ ಮಾಡಿ ಪುಣ್ಯ ಕಟ್ಕೋತಾಯಿ. ಮುಂದಿನ ಜನ್ಮದಲ್ಲಿ ನಿನಗೆ ಮಗಳಾಗಿ ಹುಟ್ಟಿ ಸೇವೆ ಮಾಡ್ತೀನಮ್ಮ. ಸ್ವಲ್ಪ ಹೊತ್ತು ಏನು ಮಾತನಾಡದೆ ಹಾಗೆ ಮಲ್ಕೊಂಡಿರಿ, ಕಾಲ್ ನೋವಿನ ಜೊತೆಗೆ ಎಲ್ಲ ನೋವು ಮಾಯವಾಗುತ್ತೆ. ಹಾಗೆ ಹೇಳಿ ಡಾಕ್ಟರ್ ಸುಕನ್ಯಾ 2 ಇಂಜೆಕ್ಷನ್ ಅನ್ನ ಹಾಕಿದ್ರು. ಆಗ ಸೊಸೆಯಾದ ಆಮನಿ, ಅತ್ತೆ ನೀವು ಮಾತಾಡದೆ ಹಾಗೆ ಮಲ್ಕೊಂಡಿರಿ, ಡಾಕ್ಟರ್ ಸುಕನ್ಯಾ ಮೇಡಮ್ ನಿಮಗೆ ಇಂಜೆಕ್ಷನ್ ಅನ್ನ ಹಾಕ್ತಾರೆ. ಹೌದು, ಕಾಲು ಇಷ್ಟು ನೋವು ಬರುವ ಹಾಗೆ ಏನ್ ಕೆಲ್ಸ ಮಾಡಿದ್ರಿ ಸುಗುಣ? ಮೇಡಮ್, ನಮ್ಮ ಅತ್ತೆ ತಳ್ಳುಗಾಡಿಯಲ್ಲಿ ತರಕಾರಿನ ಇಟ್ಕೊಂಡು ಊರೆಲ್ಲ ಮಾರ್ತಾ ಇರ್ತಾರೆ. ಒಂದೇ ಕಡೆ ಕೂತ್ಕೊಂಡು ತರಕಾರಿನ ಮಾರಾಟ ಮಾಡಿ ಅಂದ್ರೆ ನಮ್ಮ ಅತ್ತೆ ಕೇಳೋದಿಲ್ಲ ಮೇಡಮ್, ಏನ್ ಮಾಡೋದು? ಏನಾದ್ರೂ ಆಮನಿ, ಸುಗುಣ ಅವರು ಕಾಲ್ ನೋವನ್ನು ಇಷ್ಟು ಇಟ್ಕೊಂಡು ಈ ಸಮಯದಲ್ಲಿ ಕೆಲ್ಸ ಮಾಡೋದು ಅವರಿಗೆ ಒಳ್ಳೇದಲ್ಲ. ಅವ್ರು ಸ್ವಲ್ಪ ರೆಸ್ಟ್ ತಗೋಬೇಕು. ಇವಾಗ ಅವ್ರ ನೋವಿಗೆ ನಾನು ಇಂಜೆಕ್ಷನ್ ಕೊಡ್ತೀನಿ, ಆದ್ರೆ ಅವ್ರನ್ನ ನೋಡ್ಕೋಬೇಕಾದ ಜವಾಬ್ದಾರಿ ನಿಮ್ ಮೇಲೆ ಇದೆ ಅಂತ ಮರ್ತ್ಬಿಡ್ಬೇಡಿ ಆಮಿನಿ. ಓಕೆ ಡಾಕ್ಟರ್, ನಮ್ಮತ್ತೆ ಇನ್ಮುಂದೆ ಮನೆಯಲ್ಲೇ ಇರ್ಲಿ, ನಾನೇ ಹೋಗಿ ತರಕಾರಿ ವ್ಯಾಪಾರನ ನೋಡ್ಕೊಳ್ತೀನಿ. ಹಾಗೆ ಹೇಳಿದಾಗ ಡಾಕ್ಟರ್ ಸುಕನ್ಯಾ ಸುಗುಣಾಗೆ ಇಂಜೆಕ್ಷನ್ ಮಾಡಿದ್ರು. ಆ ನಂತರ ವೆಂಕಟ್ರಾವ್ ಅವರಿಗೆ ಹಣವನ್ನು ಕೊಟ್ರು. ಅವರಲ್ಲಿಂದ ಹೊರಟ್ರು. ಅತ್ತೆ, ನಾಳೆಯಿಂದ ನೀವು ಮನೆಯಲ್ಲೇ ಇರಿ, ನಾನೋಗಿ ತರಕಾರಿ ಮಾರಿ ಬರ್ತೀನಿ. ಅಮ್ಮ ಸೊಸೆ, ತರಕಾರಿನ ಗಾಡಿಯಲ್ಲಿ ಇಟ್ಕೊಂಡು ಮಾರಾಟ ಮಾಡೋದು ಅಷ್ಟೊಂದು ಸುಲಭದ ಕೆಲ್ಸವಲ್ಲ. ಎಷ್ಟೋ ವರ್ಷಗಳಿಂದ ನಾನ್ ಮಾಡ್ತಿದ್ದೀನಿ. ನನ್ನಿಂದನೇ ಇಷ್ಟೊಂದು ಕಾಲ್ ನೋವನ್ನ ತಡ್ಕೊಳಕ್ಕೆ ಆಗೋದಿಲ್ಲ. ಆದ್ರೆ ನಿನಗೆ ಅಭ್ಯಾಸನೇ ಇಲ್ಲ, ನೀನೇಗೆ ಕಾಲ್ ನೋವನ್ನೆಲ್ಲ ತಡ್ಕೊಳ್ತೀಯಾ? ಸುಗುಣ, ನಮ್ಮ ಸೊಸೆ ಬುದ್ಧಿವಂತೆ. ಅವಳಿಗೆ ತರಕಾರಿನ ಹೇಗೆ ಮಾರಾಟ ಮಾಡ್ಬೇಕು ಅಂತನೂ ಗೊತ್ತು. ಅವಳು ಒಂದೇ ಸ್ಥಳದಲ್ಲಿ ಕೂತು ತರಕಾರಿನ ಮಾರಾಟ ಮಾಡ್ತಾಳೆ. ಅಮ್ಮ ಸೊಸೆ, ಇದು ಪೈಪೋಟಿಯ ಪ್ರಪಂಚ, ನಾವ್ ಯಾವಾಗಲೂ ಮುಂದೆ ಇರ್ಬೇಕು. ನಾವು ಒಂದೇ ಕಡೆ ಕೂತ್ಕೊಂಡು ತರಕಾರಿನ ಮಾರಾಟ ಮಾಡ್ತಾ ಇದ್ರೆ ಅವರು ಬೇರೆಯವರು ಯಾರಾದ್ರೆ ತರಕಾರಿ ಮಾರಾಟ ಮಾಡಿ ಅವ್ರ ಜೊತೆ ಹೋಗಿ ತರಕಾರಿನ ತಗೊಳ್ತಾರೆ. ಆವಾಗ ಯಾರು ನಮ್ಮತ್ರ ಬಂದು ತರಕಾರಿನ ತಗೊಳ್ತಾರೆ ಹೇಳು? ನೀವು ಹೇಳೋದ್ ಕೂಡ ನಿಜನೇ ಅತ್ತೆ. ನೀವು ತರಕಾರಿ ಮಾರೋದ್ನ ಮರ್ತ್ಬಿಡಿ, ಎಲ್ಲವನ್ನೂ ನಾನ್ ನೋಡ್ಕೋತೀನಿ. ನೀವು ಆರಾಮವಾಗಿ ರೆಸ್ಟ್ ಮಾಡಿ. ಹಾಗೆ ಹೇಳಿದಾಗ ಅತ್ತೆ ಸುಗುಣ ನಿದ್ರೆಯನ್ನು ಮಾಡಿದ್ಲು. ಅಮ್ಮ ಸೊಸೆ, ನಾನು ಬಸ್ ಸ್ಟ್ಯಾಂಡ್ ತನಕ ಹೋಗಿ ಬರ್ತೀನಿ. ಆಯ್ತು ಮಾವಯ್ಯ, ಭದ್ರವಾಗಿ ಹೋಗಿ ಬನ್ನಿ. ಹೀಗೆ ಆಮನಿ ಹೇಳಿದಾಗ ವೆಂಕಟ್ರಾವ್ ಮನೆಯಿಂದ ಹೊರಗಡೆ ಹೋದ್ರು. ಸೊಸೆಯಾದ ಆಮನಿ ಬುದ್ಧಿವಂತಿಕೆಯಿಂದ ಹೇಗೆ ತರಕಾರಿನ ಮಾರಾಟ ಮಾಡೋದು ಅಂತ ಆಲೋಚನೆ ಮಾಡ್ತಿದ್ಲು. ಎಷ್ಟು ಆಲೋಚನೆ ಮಾಡಿದ್ರೂ ಆಮನಿಗೆ ಆಲೋಚನೆ ಬರ್ಲೇ ಇಲ್ಲ. ಹೀಗೆ ಒಂದು ದಿನ ಕಳೆಯಿತು. ಸುಗುಣ ಆರಾಮವಾಗಿ ಕಾಲ್ ನೋವು ಕಡಿಮೆಯಾಗುತ್ತಾ ಕುರ್ಚಿಯಲ್ಲಿ ಕೂತ್ಕೊಂಡು ಟಿಫಿನ್ ಅನ್ನು ಮಾಡ್ತಾ ಇದ್ಲು. ಇವಾಗ ಹೇಗಿದೆ ಸುಗುಣ? ಇವಾಗ ಸ್ವಲ್ಪ ಪರವಾಗಿಲ್ಲ ರೀ. ನೀವು ಟಿಫಿನ್ ಮಾಡಿದ್ರಾ?
ನಾನು ಟಿಫಿನ್ ತಿಂದೆ ಸುಗುಣ, ನೀನ್ ತಿಂದು ಟ್ಯಾಬ್ಲೆಟ್ ಹಾಕ್ಕೋ. ಸೊಸೆ ಆಮನಿ ಏನ್ರಿ ಮಾಡ್ತಿದ್ದಾಳೆ? ಬುದ್ಧಿವಂತಿಕೆಯಿಂದ ಹೇಗೆ ತರಕಾರಿ ಮಾರಾಟ ಮಾಡೋದು ಅಂತ ಆಲೋಚನೆ ಮಾಡಿ ಏನೋ ಪ್ರಯತ್ನ ಮಾಡ್ತಿದ್ದಾಳೆ. ಅಯ್ಯೋ, ಅಷ್ಟು ದೊಡ್ಡ ಆಲೋಚನೆ ಏನಿದೆ? ತರಕಾರಿನ ಮಾರಾಟ ಮಾಡ್ಬೇಕಂದ್ರೆ ಬೋರ್ಡ್ ಹಾಕೊಂಡು ತರಕಾರಿ ಮಾರ್ಬೋದು, ಇಲ್ಲಾಂದ್ರೆ ಊರೆಲ್ಲ ಸುತ್ತಾಡಿ ತರಕಾರಿ ಮಾರ್ಬೇಕು. ಆಮನಿ ಹೇಗೋ ಊರೆಲ್ಲ ಸುತ್ತಾಡಿ ತರಕಾರಿನ ಮಾರೋದಿಲ್ಲ, ಅವಳು ಒಂದೇ ಕಡೆ ತರಕಾರಿ ಹಾಕೊಂಡು ಮಾರಾಟ ಮಾಡ್ತಾಳೆ. ಇಲ್ಲಿ ಎಲ್ಲಾ ತರದ ತರಕಾರಿಯನ್ನು ಮಾರಾಟ ಮಾಡಲಾಗುತ್ತೆ ಅಂತ ಬೋರ್ಡನ್ನು ಹಾಕೊಳ್ತಾಳೆ ಅಷ್ಟೇ ತಾನೇ? ಏನ್ ಮಾಡ್ತಾಳೆ ಅಂತ ನನಗೇನು ಗೊತ್ತಿಲ್ಲ ಸುಗುಣ. ಇನ್ನು ಸ್ವಲ್ಪ ಸಮಯ ಆದ್ಮೇಲೆ ನಮ್ಮ ಸೊಸೆನೇ ಕರೀತಾಳೆ. ನಾವು ಹೊರಗಡೆ ಹೋಗಿ ನೋಡೋಣ, ನಮ್ ಸೊಸೆಗೆ ಯಾವ ರೀತಿ ಐಡಿಯಾ ಬಂದಿದೆ, ಅವಳು ಯಾವ ರೀತಿ ಮಾಡ್ತಿದ್ದಾಳೆ ಅಂತ ನೋಡೋಣ. ಹೀಗೆ ವೆಂಕಟ್ರಾವ್ ಬಂದು ಹೊರಗಡೆ ನೋಡಿದಾಗ ತನ್ನ ಸೊಸೆ ತರಕಾರಿಯಲ್ಲಿ ಕೊಡೆಯನ್ನು ಮಾಡಿ ಸಂತೋಷ ಪಡ್ತಿದ್ಲು. ಅತ್ತೇ, ಮಾವ, ಹೊರಗಡೆ ಬನ್ನಿ. ನಮ್ಮ ಅಂಗಡಿಯಲ್ಲಿ ತರಕಾರಿ ಮಾರಾಟ ಮಾಡ್ತೀವಿ ಅಂತ ಎಲ್ರಿಗೂ ಗೊತ್ತಾಗ್ಲಿಕ್ಕೆ ನಾನೊಂದ್ ಕೆಲ್ಸ ಮಾಡಿದ್ದೀನಿ. ನೀವು ಅದನ್ನು ನೋಡಿದ್ರೆ ನನ್ನ ತುಂಬಾ ಮೆಚ್ತೀರಾ. ಹಾಗೆ ಆಮನಿ ಹೇಳುವ ಮಾತನ್ನು ಕೇಳಿ, ಬಾ ಸುಗುಣ, ನಮ್ ಸೊಸೆ ನಮ್ನ ಕರಿತಿದ್ದಾಳೆ. ಹಾಗೆ ಹೇಳಿ ಟಿಫಿನ್ ಮಾಡಿದಂತಹ ಸುಗುಣನ ಕರ್ಕೊಂಡು ವೆಂಕಟ್ ಹೊರಗಡೆ ಬಂದ್ರು. ಅವರಿಗೆ ತರಕಾರಿಯ ಕೊಡೆಯನ್ನು ಹಿಡಿದುಕೊಂಡು ನಿಂತಿರುವ ಸೊಸೆ ಕಂಡ್ಲು. ವೆಂಕಟ್ ಸುಗುಣ ಆಶ್ಚರ್ಯದಿಂದ ಸಂತೋಷ ಪಟ್ಕೊಂಡು ತರಕಾರಿ ಕೊಡೆಯನ್ನು ನೋಡ್ತಾ ಇದ್ರು. ಅತ್ತೆ, ಹೇಗಿದೆ ಅತ್ತೆ ನನ್ನ ತರಕಾರಿಯ ಕೊಡೆ? ನಿಜ ಹೇಳ್ಬೇಕು ಅಂದ್ರೆ ಸೂಪರ್ ಆಗಿದೆ ಅಮ್ಮ. ನಿನಗೆ ಬಂದ ಆಲೋಚನೆ ಚೆನ್ನಾಗಿದೆ. ನೀನು ತಯಾರಿಸಿರುವ ವಿಧ ಇನ್ನಷ್ಟು ಚೆನ್ನಾಗಿದೆ. ಆದ್ರೆ ಸೊಸೆ, ಈ ರೀತಿ ತರಕಾರಿಯಲ್ಲಿ ಕೊಡೆಯನ್ನು ಮಾಡಿದ್ರೆ ನಮಗೆ ಬರುವಂತಹ ಲಾಭವಾದ್ರೂ ಏನು? ಅತ್ತೆ, ತರಕಾರಿನ ಮಾರೋದ್ರಲ್ಲಿ ಈ ತರಕಾರಿ ಕೊಡೆ ನಮಗೆ ಸಹಾಯ ಮಾಡುತ್ತೆ. ಇದಕ್ಕೆ ಮೊದಲು ನಾವು ತರಕಾರಿನ ಎತ್ಕೊಂಡು ಹೋಗ್ಬೇಕಾಗಿತ್ತು, ಇಲ್ಲದಿದ್ರೆ ತರಕಾರಿ ಅಂತ ಜೋರಾಗಿ ಕಿರ್ಚ್ಬೇಕು. ಇನ್ ಮುಂದೆ ಅದು ಎರಡನ್ನು ಮಾಡೋದ್ ಬೇಡ. ಎಲ್ಲ ಜನರು ಓಡಾಡುವಂತಹ ಸ್ಥಳದಲ್ಲಿ ಒಂದು ಕಡೆ ಈ ಕೊಡೆ ಇಟ್ಕೊಂಡು ತರಕಾರಿನ ಹಾಕೊಂಡು ಅಲ್ಲೇ ನಾವು ಕೂತ್ಕೊಳ್ಳೋಣ. ಆ ಕಡೆ ಓಡಾಡುವ ಜನರು ಇದೇನೋ ಚೆನ್ನಾಗಿದೆ ಅಂತ ನಮ್ ಬಳಿ ಬಂದು ತರಕಾರಿ ತಗೋತಾರೆ. ಅಮ್ಮ ಆಮನಿ, ನೀನ್ ಹೇಳೋದೇನೋ ಸರಿನೇ, ಆದ್ರೆ ಹೀಗೆ ತರಕಾರಿಯಲ್ಲಿ ಕೊಡೆನ ಮಾಡಿದ್ರೆ ನಮ್ಮ ಜೊತೆನೇ ಎಲ್ಲಾರು ತರಕಾರಿ ತಗೊಳ್ತಾರೆ ಅಂತ ನೀನ್ ಹೇಗೆ ಆಲೋಚನೆ ಮಾಡ್ದೆ? ಸುಗುಣ, ನಮ್ ಸೊಸೆ ಪ್ರಯತ್ನ ಪಡ್ತಾ ಇದ್ದಾಳೆ ಅಲ್ವಾ, ಅವಳು ಮಾಡ್ಲಿ, ನೀನ್ ಸುಮ್ನಿರು. ಆಯ್ತಮ್ಮ ಸೊಸೆ, ನೀನು ಹೋಗಿ ನಿನ್ನ ಪ್ರಯತ್ನವನ್ನು ಮಾಡು. ಹಾಗೆ ಹೇಳಿದಾಗ ಸೊಸೆಯಾದ ಆಮನಿ ಸಂತೋಷಪಟ್ಲು. ಹೀಗೆ ಸಮಯವನ್ನು ವ್ಯರ್ಥ ಮಾಡದೆ ತರಕಾರಿಯನ್ನು ಒಂದು ಗಾಡಿಯಲ್ಲಿ ಹಾಕಿಕೊಂಡು ತರಕಾರಿ ಕೊಡೆಯನ್ನು ಇಟ್ಟುಕೊಂಡು ವ್ಯಾಪಾರಕ್ಕೆ ಹೊರಟ್ಲು. ಎಲ್ಲರೂ ಓಡಾಡುವ ಸ್ಥಳದಲ್ಲಿ ತರಕಾರಿ ಅಂಗಡಿಯನ್ನು ಹಾಕ್ಕೊಂಡು ಕೂತ್ಲು. ದಾರಿಯಲ್ಲಿ ಓಡಾಡುವವರು ಅಲ್ಲಿ ತರಕಾರಿಯನ್ನು ಮಾರ್ತಾ ಇದ್ದಾರೆ ಅಂತ ತಿಳಿದುಕೊಂಡು ಅವರ ಬಳಿನೇ ತರಕಾರಿನ ತೆಗೆದುಕೊಂಡು ಹೋಗ್ತಾ ಇದ್ರು. ತರಕಾರಿಯ ಕೊಡೆ ಕಮಲನಿಗೆ ಇಷ್ಟವಾಯಿತು. ಇಲ್ ನೋಡಮ್ಮ, ನನ್ನ ಹೆಸರು ಆಮನಿ ಕಣ್ರಿ, ಹೇಳಿ ನಿಮಗೆ ಏನ್ ಬೇಕು? ಈ vegetable umbrella ಬೇಕು ನನಗೆ, ಎಷ್ಟಕ್ಕೆ ಕೊಡ್ತೀಯಾ? ಇಲ್ಲ ರೀ, ಈ ಕೊಡೆಯನ್ನು ಮಾರಾಟ ಮಾಡುವುದಿಲ್ಲ. ಇಲ್ಲಿ ತರಕಾರಿನ ಮಾರ್ತಾ ಇದ್ದೀವಿ ಅಂತ ಎಲ್ಲರಿಗೂ ಗೊತ್ತಾಗ್ಬೇಕು ಅಂತಾನೆ ನಾನೀ ರೀತಿ ಮಾಡಿರೋದು. ವಾರೇ ವಾ, ನಿನ್ನ ಐಡಿಯಾ ಸೂಪರ್. ನೀನು ತುಂಬಾ ಚೆನ್ನಾಗಿ ಐಡಿಯಾ ಮಾಡಿದೀಯಾ ಆಮಿನಿ. ಇದಕ್ಕೆ ಎಲ್ಲ ತರಕಾರಿನ ಜೋಡಿಸಿದೀಯ ಅಲ್ವಾ? ಹೌದು ರೀ, ಎಲ್ಲಾ ರೀತಿಯ ತರಕಾರಿನ ಹಾಕಿದೀನಿ. ಗುಡ್. ಹೀಗೆ ಆಮನಿಯನ್ನು ಮೆಚ್ಚಿಕೊಂಡು ತನಗೆ ಬೇಕಾದ ಎಲ್ಲ ತರಕಾರಿನ ತೆಗೆದುಕೊಂಡು ಹೋದ್ಲು. ಹೀಗೆ ಆಮನಿ ಆರಂಭಿಸಿರುವ ತರಕಾರಿ ವ್ಯಾಪಾರ ತುಂಬಾ ಚೆನ್ನಾಗಿ ನಡೆಯಿತು. ಹೀಗೆ ಕುಟುಂಬಕ್ಕೆ ಬೇಕಾದಷ್ಟು ಹಣವನ್ನು ಸಂಪಾದನೆ ಮಾಡ್ತಾ ಇದ್ಲು. ಅತ್ತೆ ಸುಗುಣ ಸೊಸೆಯನ್ನು ಮೆಚ್ಚಿದ್ಲು. ಅತ್ತೆ, ಬೇಗ ಹೊರಡಿ ಅತ್ತೆ, ಟೈಮ್ ಬೇರೆ ಆಗ್ತಾ ಇದೆ. ಹೀಗೆ ಹೋದ್ರೆ ನಾವು ವ್ಯಾಪಾರ ಮಾಡಿದಂಗೆನೆ ಲಾಭನ ಸಂಪಾದನೆ ಮಾಡಿದಂಗೆನೆ. ಅಯ್ಯೋ ಸೊಸೆ, ಇವತ್ ನನ್ಗೆ ಕಾಲು ತುಂಬಾ ನೋವಾಗ್ತಿದೆ ಅಮ್ಮ. ನೀನು ಬೇಗ ಹೋಗಿ ವ್ಯಾಪಾರ ಮಾಡ್ತಾ ಇರು, ನಾನು ಮಧ್ಯಾಹ್ನದ ಮೇಲೆ ಬರ್ತೀನಿ. ಏನು, ನೀವು ಮಧ್ಯಾಹ್ನದ ಮೇಲೆ ಬರ್ತೀರಾ? ಹಾಗಂದ್ರೆ ಹೇಗತ್ತೆ? ಹಾಗಾದ್ರೆ ಮಧ್ಯಾಹ್ನ ತನಕ ನಷ್ಟದಲ್ಲಿ ವ್ಯಾಪಾರ ಆಗ್ಬೇಕಾ? ಅದೆಲ್ಲ ಆಗೋದಿಲ್ಲ, ನೀವು ಬರ್ಲೇಬೇಕು. ಅಯ್ಯೋ ಸೊಸೆಯಮ್ಮ, ನನ್ನ ಅರ್ಥ ಮಾಡ್ಕೊಳ್ಳಮ್ಮ, ನನಗೆ ಕಾಲು ತುಂಬಾ ನೋವಾಗ್ತಿದೆ. ಹೌದು, ನಾವು ವ್ಯಾಪಾರ ಒಂದು ದಿನ ಮಾಡದಿದ್ರೆ ನಷ್ಟ ಬರುತ್ತಾ? ಏನತ್ತೆ ನೀವು ಮಾತಾಡೋದು? ಒಂದಿನ ವ್ಯಾಪಾರ ಆಗದಿದ್ರೆ ನಮಗೆ ಎಷ್ಟು ನಷ್ಟ ಬರುತ್ತೆ ಗೊತ್ತಾ? ನಮ್ಮ ವ್ಯಾಪಾರಕ್ಕೆ ಎಷ್ಟು ಹಣ ಖರ್ಚಾಗುತ್ತೆ ಅಂತ ಗೊತ್ತಾ? ನಮ್ಮ ಮನೆ ಖರ್ಚಿಗೆ ಎಷ್ಟು ಹಣ ಬೇಕು ಅಂತ ಗೊತ್ತಾ? ನಿಮ್ಮ ಕಾಲ್ ನೋವಿಗೆ ಪದೇ ಪದೇ ವೈದ್ಯರ ಬಳಿ ಹೋಗ್ತೀವಲ್ಲ, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಗೊತ್ತಾ? ಹೀಗೆ ಸೊಸೆಯಾದ ವೀಣಾ ತನ್ನ ಅತ್ತೆಯಾದ ಸುಶೀಲನ ಬಳಿ ಮನೆಯ ಮತ್ತು ಹೋಟೆಲಿನ ಖರ್ಚು ವೆಚ್ಚದ ಬಗ್ಗೆ ಹೇಳಿದ್ಲು. ನನ್ನ ಕಾಲ್ನೋವಿಗಿಂತ ನಾನು ಹೋಟೆಲಿಗೆ ಬರೋದಿಲ್ಲ ಅಂತ ಹೇಳ್ತಾ ನೀನ್ ಮಾತಾಡ್ತೀಯಲ್ಲ, ಅದ್ರಿಂದ ಬರುವ ತಲೆನೋವು ಜಾಸ್ತಿ ಇದೆ ಅಮ್ಮ. ಸರಿ ಆಯ್ತು, ಹೊರಡು, ನಾನು ಬರ್ತೀನಿ. ಹಾಗೆ ಹೇಳಿ ಸುಶೀಲಾ ತನ್ನೊಳಗೆ ತಾನೇ ತನ್ನ ಸೊಸೆಯನ್ನು ಬೈಕೊಂಡೇ ಹೊರಟ್ಲು. ಹೌದಮ್ಮ ಸೊಸೆ, ನಾವು ನಡೆಸ್ತಾ ಇರುವ ಈ ಸಣ್ಣ ಹೋಟೆಲಿಗೆ ಇಷ್ಟು ಬೆಳಿಗ್ಗೆನೆ ಹೋಗ್ಬೇಕಾ? ಅಯ್ಯೋ ಅತ್ತೆ, ವ್ಯಾಪಾರ ಸಣ್ಣದಾದ್ರೂ ಚಿಕ್ಕದಾದ್ರೂ ನಾವು ಯಾವಾಗ್ಲೂ ತುಂಬಾ ಶ್ರಮಪಟ್ಟು ಕೆಲ್ಸ ಮಾಡ್ಬೇಕತ್ತೆ. ಹಾಗೆ ಶ್ರಮಪಟ್ಟು ಕೆಲ್ಸ ಮಾಡಿದ್ರೆ ತಾನೇ ಇವಾಗ ಸಣ್ಣದಾಗಿರುವ ಹೋಟೆಲ್ ಮುಂದಿನ ದಿನ ದೊಡ್ಡ ಹೋಟೆಲ್ ಆಗಿ ಬರುತ್ತೆ ಹಾಗೆ ಅಂತ ಹೇಳಿದ್ಲು. ಹೀಗೆ ಸ್ವಲ್ಪ ಸಮಯದಲ್ಲೇ ಹೋಟೆಲಿಗೆ ಕಸ್ಟಮರ್ಸ್ ಬಂದ್ರು. ಏನಮ್ಮ ವೀಣಾ, ಚೆನ್ನಾಗಿದ್ದೀಯಾ? ನಿನ್ನೆ ತಾನೇ ಹೋಟೆಲಿಗೆ ಬಂದು ಟಿಫಿನ್ ಮಾಡ್ಕೊಂಡು ಹೋಗಿದ್ದು, ಅಷ್ಟರಲ್ಲಿ ಎರಡೇ ದಿನದಲ್ಲಿ ಏನು ಬದಲಾವಣೆ ಬಂದ್ಬಿಡುತ್ತೆ? ಅಯ್ಯೋ, ಇವಾಗ ನಾನು ಏನ್ ಕೇಳ್ದೆ ಅಂತ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ದೀಯಮ್ಮ? ಓ ಸುಶೀಲಮ್ಮ, ನಿಮ್ಮ ಸೊಸೆ ಬಳಿ ಹೇಳಿ, ಇಷ್ಟೊಂದು ಕೋಪ ಆರೋಗ್ಯಕ್ಕೆ ಒಳ್ಳೇದಲ್ಲ.
ಮೊದ್ಲು ನೀನ್ ತಿಂದಿದ್ದಕ್ಕೆ ಹಣವನ್ನು ಕೊಟ್ಟು ಆಮೇಲೆ ಹೇಳು ನಾನ್ ಹೇಗೆ ಮಾತಾಡ್ಬೇಕು ಅಂತ. ಬೇಡ ಬೇಡ ಅಂತ ಹೇಳಿದ್ರು ನಮ್ಮತ್ತೆ ಏನೋ ಪುಣ್ಯ ಬರುತ್ತೆ ಅಂತ ನಿನಗೆ ಟಿಫಿನ್ ಅನ್ನು ಕೊಟ್ರು. ತಿನ್ನದ್ನ ತಿಂದಿ ನಾಳೆ ಕೊಡ್ತೀನಿ ಇವತ್ ಕೊಡ್ತೀನಿ ಅಂತ ಆಟಾಡ್ಸೋದು. ಅದು ಮಾತ್ರ ಅಲ್ದೆ ನನ್ನ ಹೋಟೆಲಿಗೆ ಬಂದು ನನಗೆ ಏನಾದ್ರೂ ಒಂದ್ ಹೇಳೋದು. ಅಮ್ಮ ವೀಣಾ, ಯಾಕಮ್ಮ ಇವಾಗ ಜಗಳ? ಆ ಜನನ ಕಳಿಸ್ಬಿಡು. ಆ ಹಾಗೆ ಹೇಳಿ ಸುಶೀಲಮ್ಮ, ನಾವೆಲ್ಲ ಇರೋದು ಒಂದೇ ಊರಲ್ಲಿ ತಾನೇ. ನಿಮ್ಮ ಹಣ ಕೊಡದೆ ನಾನೇನು ಈ ಊರ್ ಬಿಟ್ಟು ಓಡೋಗ್ಬಿಡ್ತೀನಾ? ಹಾಗೆ ಓಡಿಯೋದ್ರೂ ಪರವಾಗಿಲ್ಲ, ಪೀಡೆ ತೊಲಗ್ತು ಅಂತ ಸಮಾಧಾನವಾಗಿ ಇರ್ತೀವಿ. ನೋಡಿದ್ರ ಸುಶೀಲಮ್ಮ, ನಿಮ್ ಸೊಸೆ ಹೇಗೆ ಮಾತಾಡ್ತಿದ್ದಾಳೆ ಅಂತ. ಲೇ, ನಾನು ನಿನ್ ಜೊತೆ ಮಾತಾಡೋದು, ಪದೇ ಪದೇ ಸುಶೀಲಮ್ಮ ಸುಶೀಲಮ್ಮ ಅಂತ ಅತ್ತೆನೇ ಯಾಕೆ ಕೇಳ್ತೀಯಾ? ನನ್ ಜೊತೆ ಮಾತಾಡು. ಆ ಸರಿ ಸರಿ, ನಿನ್ ಜೊತೆನೆ ಹೇಳ್ತೀನಿ ಕೇಳು. ನೀನ್ ಹೀಗೇನೆ ಮಾತಾಡ್ತಿದ್ರೆ ನಿನ್ನ ಹೋಟೆಲಿಗೆ ಜನ ಬಂದ ಹಾಗೇನೆ ನಿನಗೆ ಲಾಭ ದೊರಕಿದ ಹಾಗೇನೆ. ಏನು ಹೋದ್ರೆ ಹೋಗ್ಲಿ ಅಂತ ಟಿಫಿನ್ ಕೊಡ್ತಾ ಇದ್ರೆ ನನ್ನ ಹೋಟೆಲಿಗೆ ಶಾಪ ಆಗ್ತಾ ಇದ್ದೀಯಾ? ನಿನ್ನ ಏನ್ ಮಾಡ್ತೀನಿ ನೋಡು. ಹೀಗೆ ಪೂರಿ ಮಾಡ್ಕೊಂಡು ಪೂರಿ ಮಾಡುವ ಕೈಯಲ್ಲಿ ವೀರಯ್ಯನನ್ನು ಹೊಡೆಯಲು ಹೋದ್ಲು. ಆಗ ವೀರಯ್ಯ ತಪ್ಪಿಸ್ಕೊಂಡು ಅಲ್ಲಿಂದ ಹೊರಟೋದ. ಆಗ ಸುಶೀಲಮ್ಮ ಕೋಪದಿಂದ ಇರುವ ವೀಣಾನ ನೋಡಿ ಹೀಗೆ ಹೇಳಿದ್ರು, ಅಮ್ಮ ಸೊಸೆ, ಯಾಕಮ್ಮ ಇಷ್ಟೊಂದು ಕೋಪ ಪಡ್ತೀಯಾ? ನೋಡಿ ಅತ್ತೆ, ಹೋದ್ರೆ ಹೋಗ್ಲಿ ಅಂತ ಟಿಫಿನ್ ಕೊಟ್ರೆ ಹೇಗೆ ಮಾತಾಡ್ತಾನೆ ಅಂತ. ಅಯ್ಯೋ ಸೊಸೆಯಮ್ಮ, ಇದು ಒಂದು ಸಣ್ಣ ಗ್ರಾಮ. ಪ್ರತಿದಿನ ನಾವು ಒಬ್ಬರ ಮುಖವನ್ನು ಒಬ್ರು ನೋಡ್ಲೇಬೇಕು. ಅವ್ರ ಜೊತೆ ಹೀಗೆ ಜಗಳ ಮಾಡ್ಕೊಂಡ್ರೆ ಹೇಗೆ ನಾವು ವ್ಯಾಪಾರ ಮಾಡೋದು? ನೀನು ಬರ್ತಾ ಬರ್ತಾ ತುಂಬಾ ಜಿಪುಣತನದಿಂದ ನಡ್ಕೋತೀಯ. ಏನತ್ತೆ, ನಾನು ಜಿಪುಣಿಯಾಗಿದ್ದೀನಾ? ಹೇಗತ್ತೆ ಹೇಳ್ತಿದ್ದೀರಾ? ಹಾಗೆ ಅಂತ ಹೇಳ್ತಾ ಇದ್ದಾಗ ವಾಸು ಎನ್ನುವ ವ್ಯಕ್ತಿ ಬಂದ. ಅಮ್ಮ, ಒಂದ್ ಪ್ಲೇಟ್ ಪೂರಿ ಕೊಡ್ತೀರಾ? ಹಾಗೆ ಹೇಳಿದಾಗ ವೀಣಾ ಒಂದು ಪ್ಲೇಟ್ ಪೂರಿನ ಕೊಟ್ಲು. ಅದನ್ನು ನೋಡಿ ವಾಸು ಹೀಗೆ ಹೇಳಿದ, ಇದೇನಮ್ಮ ದಿನದಿಂದ ದಿನಕ್ಕೆ ನಿಮ್ಮ ಹೋಟೆಲಲ್ಲಿ ಪೂರಿ ಸೈಜ್ ತುಂಬಾನೇ ಚಿಕ್ಕದಾಗ್ತಾ ಇದೆ. ನಿನ್ನೆ ಚಪಾತಿ ಕೂಡ ಹೀಗೇನೆ ಇತ್ತು. ಹಾಗೆ ಹೇಳಿ ತಿಂತಾ ಇದ್ದ. ಆವಾಗ ಸುಶೀಲಮ್ಮ ವೀಣನ ನೋಡಿ, ನೋಡ್ದಮ್ಮ, ನೀನು ಒಳ್ಳೆ ಲಾಭ ಬರ್ಬೇಕು ಅಂತ ಪೂರಿನ ತುಂಬಾ ಚಿಕ್ಕದಾಗಿ ಮಾಡಿದೀಯ. ಪೂರಿ ಮಾತ್ರ ಅಲ್ಲ, ಪೂರಿ, ಇಡ್ಲಿ, ದೋಸೆ ಎಲ್ಲನೂ ಕೂಡ. ಹಾಗೇನೆ ಬೆಲೆ ಕೂಡ ಜಾಸ್ತಿ ಮಾಡಿದೀಯ. ಹಣ ಕೊಡದಿದ್ರೆ ಟಿಫಿನ್ ಕೂಡ ಕೊಡೋದಿಲ್ಲ. ಅಯ್ಯೋ ಅತ್ತೆ, ನಾವು ಹೀಗೆ ವ್ಯಾಪಾರ ಮಾಡಿದ್ರೆ ಮಾತ್ರತ್ತೆ ಒಳ್ಳೆ ಲಾಭನ ಸಂಪಾದನೆ ಮಾಡಕ್ಕಾಗೋದು, ಇಲ್ಲದಿದ್ರೆ ಆಗಲ್ಲ ಹಾಗೆ ಅಂತ ಹೇಳಿದ್ಲು ವೀಣಾ. ವೀಣಾ ದಿನದಿಂದ ದಿನಕ್ಕೆ ಜಿಪುಣಿ ಆಗ್ತಾ ಇದ್ಲು. ಇದನ್ನು ನೋಡಿದ ಊರಿನ ಜನರು ವೀಣನಿಗೆ ಜಿಪುಣ ವೀಣಾ ಅಂತ ಹೆಸರನ್ನು ಇಟ್ರು. ಅತ್ತೆ, ನಾವು ಇನ್ನೊಂದು ಹೋಟೆಲನ್ನು ಆರಂಭಿಸೋಣ ಅತ್ತೆ. ಈಗಿರುವ ಹೋಟೆಲನ್ನು ನಾನ್ ನೋಡ್ಕೋತೀನಿ, ಹೊಸದಾಗಿ ಮಾಡ್ತಾ ಇರುವ ಹೋಟೆಲ್ನ ನೀವು ನೋಡ್ಕೊಳ್ಳಿ. ಆವಾಗ ನಮ್ಗೆ ಇನ್ನಷ್ಟು ಲಾಭ ಸಿಗುತ್ತೆ. ಅಯ್ಯೋ ಸೊಸೆಯಮ್ಮ, ನನಗೆ ವಯಸ್ಸಾಗ್ತಾ ಇದೆ, ನನಗೆ ಅಷ್ಟೊಂದು ಶಕ್ತಿ ಇಲ್ಲ. ಏನೋ ನೀನು ಒಬ್ಳೇ ಹೋಗ್ತಿದ್ದೀಯಾ ಅಂತ ಮಾತ್ರ ನಾನ್ ನಿನ್ಗೆ ಸಹಾಯ ಮಾಡ್ತಿರೋದು.
ಹಾಗೆ ಹೇಳಿದ್ರೆ ಹೇಗೆ ಅತ್ತೆ? ಹೀಗೆ ಇಬ್ರು ಮಾತಾಡ್ತಾ ಇರುವಾಗ ಹೊರಗಡೆ ತುಂಬಾ ಜೋರಾಗಿ ಮಳೆ ಆರಂಭವಾಯಿತು. ವೀಣಾ, ಹೊರಗಡೆ ಮಳೆ ಬರ್ತಾ ಇದೆ, ಇವತ್ತು ಹೋಟೆಲಿಗೆ ಹೋಗೋದು ಒಳ್ಳೇದಲ್ಲಮ್ಮ. ಅಯ್ಯೋ ಅತ್ತೆ, ಮಳೆ ಟೈಮಲ್ಲೇ ತುಂಬಾ ಜನರು ಬರ್ತಾರತ್ತೆ, ನಮಗೆ ಬಿಸಿ ಬಿಸಿ ವ್ಯಾಪಾರ ಆಗುತ್ತೆ. ಅದಲ್ಲಮ್ಮ, ಈ ಮಳೆಯಲ್ಲಿ ತಿನ್ಲಿಕ್ಕೆ ಯಾರಮ್ಮ ಬರ್ತಾರೆ? ಅಯ್ಯೋ ಅತ್ತೆ, ನಾನು ಹೇಳ್ತಾ ಇದ್ದೀನಿ ತಾನೇ, ಈ ಮಳೆಯಲ್ಲಿ ಬಿಸಿ ಬಿಸಿ ತಿನ್ಲಿಕ್ಕೆ ಜನ ಬರೋದು. ಹೀಗೆ ಅತ್ತೆಯನ್ನು ಬಲವಂತ ಮಾಡಿ ವ್ಯಾಪಾರಕ್ಕೆ ಕರ್ಕೊಂಡೋದ್ಲು. ಅತ್ತೆ, ಪ್ರತಿದಿನ ಮಾಡುವಂತಹ ಟಿಫಿನಿಗಿಂತ ಇವತ್ತು ಸ್ವಲ್ಪ ಜಾಸ್ತಿನೇ ಟಿಫಿನನ್ನು ಮಾಡಿ ಅತ್ತೆ. ಜನರು ಬರ್ತಾರಲ್ವಮ್ಮ, ಆವಾಗ ಮಾಡೋಣ. ಅಯ್ಯೋ ಅತ್ತೆ, ನನ್ ಮಾತ್ನ ಕೇಳಿ ಅತ್ತೆ, ಜನ ಬರ್ತಾರೆ. ಹೀಗೆ ವೀಣಾ ಬಲವಂತವಾಗಿ ಅಡುಗೆಯನ್ನು ಮಾಡಿಸಿದ್ಲು. ಹೀಗೆ ಆ ಮಳೆಯಲ್ಲಿ ಜನರು ಯಾರೂ ಕೂಡ ಹೋಟೆಲಿಗೆ ಬರ್ಲೇ ಇಲ್ಲ. ಅಯ್ಯೋ ವೀಣಾ, ನನಗೆ ಕಾಲು ತುಂಬಾ ನೋವಾಗ್ತಿದೆ. ನಾನು ಹೇಳ್ದೆ ಅಲ್ವಾ ಜಾಸ್ತಿ ಮಾಡೋದ್ ಬೇಡ, ಯಾರೂ ಬರೋದಿಲ್ಲ ಅಂತ. ಇವಾಗ ನೋಡ್ದ ಎಲ್ಲನೂ ವ್ಯರ್ಥವಾಯಿತು. ಅತ್ತೆ, ಇಷ್ಟು ಆಹಾರ ವೇಸ್ಟ್ ಆದ್ರೆ ಎಷ್ಟು ನಷ್ಟ ಅಂತ ಗೊತ್ತಾ? ಅದಕ್ಕೆ ತಾನಮ್ಮ ನಾನು ಹೇಳ್ತಾನೇ ಇದ್ದೆ ಈ ಮಳೆಯಲ್ಲಿ ಯಾರೂ ಬರೋದಿಲ್ಲ ಅಂತ. ನೀನೇ ನನ್ ಮಾತು ಕೇಳದೆ ಇಷ್ಟೆಲ್ಲ ಮಾಡಿಸ್ದೆ. ಇವಾಗ ಈ ಟಿಫಿನ್ಗಳನ್ನೆಲ್ಲ ಏನ್ ಮಾಡೋದು? ಹಾಗೆ ಕೇಳಿದ್ಲು ಅತ್ತೆ ಸುಶೀಲಾ. ಆಗ ಸೊಸೆ ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಾ ಇದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಮಳೆ ಇನ್ನಷ್ಟು ಜೋರಾಯಿತು. ಮಳೆಯಿಂದ ಊರೊಳಗೆಲ್ಲ ನೀರು ಬರ್ತಾ ಇತ್ತು. ವೀಣಾ, ನೋಡ್ದಮ್ಮ ಮಳೆ, ಈ ಮಳೆಗೆ ಯಾರೂ ಕೂಡ ಹೋಟೆಲಿಗೆ ಬರೋದಿಲ್ಲ. ಬಾ, ನಾವಿಬ್ರು ಮನೆಗೋಗೋಣ. ಹಾಗೆ ಹೇಳಿ ಸೊಸೆಯನ್ನು ಕರೆದುಕೊಂಡು ಮನೆಗೆ ಬಂದ್ರು. ವೀಣಾ ಮಾತ್ರ ಆ ದಿನದ ನಷ್ಟವನ್ನು ಆಲೋಚನೆ ಮಾಡಿ ಬೇಜಾರಲ್ಲಿದ್ಲು. ಹೀಗೆ ಮರುದಿನ ಬೆಳಿಗ್ಗೆ ಬೇಗನೆ ಎದ್ದು ಹೋಟೆಲಿಗೆ ಹೋಗೋಣ ಅಂತ ಹೊರಗೆ ಬಂದು ನೋಡಿದಾಗ ನೀರು ಹರಿತಾ ಇತ್ತು. ಮಳೆ ನೀರಿನಲ್ಲಿ ಎಲ್ಲರೂ ಕೊಚ್ಚಿಕೊಂಡು ಹೋಗ್ತಾ ಇದ್ರು. ತುಂಬಾ ಜನರ ಮನೆ ಕೂಡ ಕೊಚ್ಚಿಕೊಂಡು ಹೋಗ್ತಾ ಇತ್ತು. ಈ ಅತ್ತೆ ಸೊಸೆಯ ಮನೆ ತುಂಬಾ ಎತ್ತರದಲ್ಲಿರುವ ಕಾರಣ ಇವರಿಗೆ ಏನೂ ಆಗಲಿಲ್ಲ. ಈ ಮಳೆಯಲ್ಲಿ ಕೊಚ್ಚಿಕೊಂಡು ಹೋಗುವವರನ್ನು ನೋಡಿ ವೀಣಾ ತುಂಬಾನೇ ಬೇಜಾರ್ ಮಾಡಿದ್ಲು. ಅತ್ತೆ, ನಾವು ಏನಾದ್ರೂ ಸರಿ ಸ್ವಲ್ಪ ಜನನ ಕಾಪಾಡ್ಬೇಕು. ಹಾಗೆ ಹೇಳಿ ಅತ್ತೆ ಸೊಸೆ ಇಬ್ರೂ ಸೇರಿ ಬಿದಿರಿನ ಕೊಂಬುಗಳನ್ನು ತೆಗೆದುಕೊಂಡು ತೇಲುವ ದೋಣಿಯನ್ನು ಮಾಡಿ ನೀರಲ್ಲಿ ಇಳಿದ್ರು. ಹೀಗೆ ಮಳೆಯಲ್ಲಿ ತೇಲುವ ದೋಣಿಯನ್ನು ಮಾಡಿ ನೀರಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರುವ ಸ್ವಲ್ಪ ಜನರನ್ನು ಕಾಪಾಡಿದ್ರು. ಪಾಪ, ಅವರು ಕಾಪಾಡಿದ ಜನರೆಲ್ಲ ಹಸಿವಲ್ಲಿ ಅಳ್ತಾ ಇದ್ರು. ಅಮ್ಮ, ತುಂಬಾ ಹಸಿವಾಗ್ತಿದೆ. ಅಬ್ಬಾ, ಹಸಿವು, ಅಬ್ಬಾ ಹಸಿವು. ಅದನ್ನು ನೋಡಿದಂತಹ ವೀಣಾ ತನ್ನ ಹೋಟೆಲಿಗೆ ಹೋಗಿ ಅಲ್ಲಿರುವ ವಸ್ತುಗಳನ್ನು ತೆಗೆದುಕೊಂಡು ಬಂದು ಒಂದು ಸಣ್ಣ ಟೆಂಟನ್ನು ಕಟ್ಟಿ ಅಲ್ಲಿ ಅವರಿಗೆ ಅಡುಗೆಯನ್ನು ಮಾಡಿಕೊಟ್ಲು. ಅದನ್ನು ನೋಡಿದ ಸುಶೀಲಾ ತುಂಬಾನೇ ಆಶ್ಚರ್ಯಪಟ್ಲು. ವೀಣಾ, ನೀನೇನಮ್ಮ ಇವರಿಗೋಸ್ಕರ ಅಡುಗೆ ಮಾಡ್ತಿರೋದು? ಯಾವಾಗ ನೋಡಿದ್ರು ಹಣ ಹಣ ಅಂತ ಹೇಳ್ತಾ ಇರ್ತೀಯ, ಆಗಿರುವಾಗ ಉಚಿತವಾಗಿ ಅಡುಗೆ ಮಾಡಿಕೊಡ್ತಿದೀಯಾ? ಅತ್ತೆ, ನಾವು ಹೊಸ ಮನೆ ಕಟ್ಬೇಕು, ಚೆನ್ನಾಗಿ ಇರ್ಬೇಕು ಅಂತಾನೆ ನಾನು ಆ ರೀತಿ ಮಾಡ್ತಾ ಇದ್ದೆ. ಆದ್ರೆ ಈ ಮಳೆಯಲ್ಲಿ ಕಷ್ಟಪಡುವ ಜನರನ್ನು ನೋಡಿದ್ರೆ ನನಗೆ ಅದೆಲ್ಲ ದೊಡ್ಡದು ಅಂತ ಅನ್ಸ್ತಾ ಇಲ್ಲ ಅತ್ತೆ. ಈ ಜನರ ಹಸಿವು ಮಾತ್ರ ನನ್ನ ಕಣ್ಣಿಗೆ ಬಂದಿರೋದು, ಅದಕ್ಕೇನೆ ಇವರಿಗೋಸ್ಕರ ಅಡಿಗೆ ಮಾಡ್ತಾ ಇದ್ದೀನಿ ಹಾಗೆ ಅಂತ ಹೇಳಿದ್ಲು. ಆಗ ಸುಶೀಲಾ ತನ್ನ ಸೊಸೆಯಲ್ಲಿರುವ ಒಳ್ಳೆ ಗುಣವನ್ನು ನೋಡಿ ತುಂಬಾನೇ ಸಂತೋಷಪಟ್ಲು.